ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ರಾಶಿಗಳ ಮೇಲಿದೆ ಲಕ್ಷ್ಮೀ ದೇವಿಯ ಕೃಪಕಟಾಕ್ಷ. ಇವರು ಏನು ಮಾಡಿದ್ರು ಅದರಲ್ಲಿ ಯಶಸ್ಸಾಗುವಂಥದ್ದು ಖಂಡಿತ. ಆ ರಾಶಿ ಯಾವುದು ಅನ್ನೋದನ್ನು ಹೇಳ್ತೇನೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ, ವಿಡಿಯೋ ನೋಡೋದು ಮಾತ್ರ ಅಲ್ಲ, like ಮಾಡೋದನ್ನು share ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಅದನ್ನು ಕ್ಲಿಕ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋ ಇರುತ್ತೆ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ರಾಶಿ ನಕ್ಷತ್ರ ಡೇಟ್ ಆಫ್ ಬರ್ತ್ ಹಾಕಿ. ಕೆಲವರು ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ ಅಂಥವ್ರು ಕೂಡ ಕೇಳ್ಬೋದು. ಅದೇ ಸಮಸ್ಯೆನ ಬರೆದು ಕಳಿಸುವಾಗ ಕರೆಕ್ಟಾಗಿ ಬರೆದು ಕಳಿಸಿ. ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಜ್ಯೋತಿಷ್ಯದಲ್ಲಿ ಪ್ರತಿಯೊಂದು ರಾಶಿಯ ಸ್ವಭಾವ, ಗುಣ ಮತ್ತು ನ್ಯೂನ್ಯತೆಗಳನ್ನು ಚೆನ್ನಾಗಿ ವಿವರಿಸಲಾಗಿದೆ. ಪ್ರತಿ ರಾಶಿಗೂ ತನ್ನದೇ ಆದ ಮಹತ್ವವಿದೆ. ಕೆಲವು ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿಯಾದರೆ ಕೆಲವು ರಾಶಿಯವರಿಗೆ ಕೆಲವೊಂದು ಸಲ ಅಶುಭ ಅಶುಭ ಫಲ ಪ್ರಾಪ್ತಿಯಾಗಬಹುದು. ಆದರೆ ಯಾವತ್ತೂ ಖಂಡಿತ ಅದು ಪರ್ಮನೆಂಟ್ ಆಗಿ ಇರೋದಿಲ್ಲ. ಶುಭ ಫಲ ಇದ್ದವರಿಗೂ ಕೆಲವೊಂದು ಸಲ ಅಶುಭ ಫಲ ಕಾಡೋದು ಗ್ರಹಗತಿಗಳಿಂದ ಕಾಡೇ ಕಾಡುತ್ತೆ. ಆದ್ದರಿಂದ ಯಾವ ರಾಶಿಯವರು ಕೆಲವೊಂದು ವಿಷಯದಲ್ಲಿ ಹಣಕಾಸಿನ ವಿಷಯದಲ್ಲಿ ತುಂಬ ಅದೃಷ್ಟವಂತರು ಅಂತ ನೋಡೋಣ. ಜ್ಯೋತಿಷದ ಪ್ರಕಾರ ಪ್ರತಿ ರಾಶಿಯು ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿರುವಂಥದ್ದು. ಜ್ಯೋತಿಷದ ಲೆಕ್ಕಾಚಾರ ಪ್ರಕಾರ ಹನ್ನೆರಡು ರಾಶಿಚಕ್ರ ಚಿಹ್ನೆಗಳ ಗುಣಲಕ್ಷಣ ವಿಭಿನ್ನವಾಗಿರುವಂಥದ್ದು. ಕೆಲವು ರಾಶಿಗಳ ಜನರು ಹುಟ್ಟಿನಿಂದಲೇ ಬೆಳ್ಳಿ ಚಮಚದಿಂದ ಜನಿಸಿರ್ತಾರೆ, ಆದರೆ ಕೆಲವರು ಹುಟ್ಟಿನಿಂದಲೇ ಕಠಿಣ ಪರಿಶ್ರಮಗಳಾಗಿರ್ತಾರೆ. ಆದ್ದರಿಂದ ರಾಶಿಚಕ್ರ ಚಿಹ್ನೆಗಳ ಪ್ರಕಾರ ಯಾವ ರಾಶಿಯ ಜನರು ಒಳ್ಳೆಯ ಒಂದು ಕಠಿಣ ಪರಿಶ್ರಮದಿಂದ ಮೇಲೆ ಬರುವಂಥವರು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಜ್ಯೋತಿಷದ ಪ್ರಕಾರ ಮೇಷರಾಶಿಯವರು ತುಂಬ ಶ್ರಮಜೀವಿಗಳಾಗಿರ್ತಾರೆ. ಅವರು ಯಾವುದೇ ಒಂದು ಕಠಿಣ ಪರಿಶ್ರಮದ ಕೆಲಸವನ್ನು ತೆಗೆದುಕೊಂಡರು ಅದರಲ್ಲಿ ತುಂಬಾ ಕಷ್ಟಪಟ್ಟು ಅದರಲ್ಲಿ ಅದನ್ನು ಮಾಡಿ ತಮ್ಮ ಜೀವನದಲ್ಲಿ ಬಹಳಷ್ಟು ಸಾಧನೆ ಮಾಡುವಂಥದ್ದು. ಹಾಗೆಯೇ ಈ ರಾಶಿಯವರು ಬಹಳ ಬೇಗನೆ ಯಶಸ್ಸನ್ನು ಕೂಡ ಪಡೆಯುವಂಥದ್ದು. ಈ ರಾಶಿಯ ಜನರಿಗೆ ಹಣದ ಕೊರತೆ ಇರೋದಿಲ್ಲ. ಇವರು ಹೆಚ್ಚಾಗಿ ಹೆಚ್ಚು ಹೆಚ್ಚು ಹಣವನ್ನು ಗಳಿಸುವ ಬಗ್ಗೆ ಯೋಚಿಸ್ತಾ ಇರ್ತಾರೆ ಮತ್ತು ಅದಕ್ಕಾಗಿ ತುಂಬಾ ಕಷ್ಟಪಡ್ತಾರೆ ಕೂಡ. ಕಷ್ಟಪಡದೆ ಸುಮ್ಮ ಸುಮ್ಮನೆ ಎಲ್ಲೋ ಸಿಗುತ್ತೆ ಅಥವಾ ಸುಲಭದಲ್ಲಿ ಸಿಗುವಾಗೆ ಏನು ಅವರು ಆ ಒಂದು ದಾರಿಯನ್ನು ಹುಡುಕೋದಿಲ್ಲ, ಕಷ್ಟಪಟ್ಟು ಮೇಲೆ ಬರುವಂಥದ್ದು. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ವೃಷಭ ರಾಶಿ. ಈ ಒಂದು ರಾಶಿಯವರು ಅತ್ಯಂತ ಕೆಲವು ಅಂದರೆ ಹಣಕಾಸಿನ ಸಮಸ್ಯೆ ಆದಷ್ಟು ಇವರನ್ನು ಕಾಡೋದಿಲ್ಲ. ಇವರ ಒಂದು ಅಧಿಪತಿ ಶುಕ್ರ. ಶುಕ್ರ ಅಂದ್ರೇ ಹಣಕ್ಕೆ ಅಧಿಪತಿ ಅಲ್ವಾ. ಹಾಗೆಯೇ ವಾಸ್ತವವಾಗಿ ಈ ರಾಶಿಯ ಜನರು ಕೂಡ ಕಠಿಣ ಪರಿಶ್ರಮಿಗಳು ಮತ್ತು ವಿನಮ್ರರು.
ಪ್ರಾಮಾಣಿಕರಾಗಿರ್ತಾರೆ. ತುಂಬ ಕ ತಮ್ಮ ಕಠಿಣ ಪರಿಶ್ರಮದಿಂದ ಇವರು ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ಸನ್ನು ಗಳಿಸುವಂಥದ್ದು. ಇದರೊಂದಿಗೆ ಈ ಜನರು ಜೀವನದ ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರಗತಿಯನ್ನು ಕಾಣುವಂಥದ್ದು. ಈ ಜನರು ತಮ್ಮ ಜೀವನದಲ್ಲಿ ಸುಮ್ ತುಂಬ ಸಂತೋಷದಿಂದ ಇರೋಕ್ಕೆ ಇಷ್ಟಪಡುವಂಥದ್ದು. ಮತ್ತು ಇವರಿಗೆ ಯಾವತ್ತೂ ಹಣದ ಅಷ್ಟು ಕೊರತೆ ಕಾಣಿಸೋದಿಲ್ಲ. ನೆಕ್ಸ್ಟ್ ವೃಶ್ಚಿಕ ರಾಶಿ. ಜ್ಯೋತಿಷದ ಪ್ರಕಾರ ವೃಶ್ಚಿಕ ರಾಶಿಯ ಜನರು ಹುಟ್ಟಿನಿಂದಲೇ ಭೌತಿಕ ಸೌಕರ್ಯಗಳಿಗಾಗಿ ಹಂಬಲಿಸುವಂಥದ್ದು. ಈ ನಿಟ್ಟಿನಲ್ಲಿ ಅವರು ತುಂಬ ಕಷ್ಟಪಡ್ತಾರೆ, ಅದರಲ್ಲಿ ಮೇಲೆ ಬರ್ತಾರೆ. ಈ ಜನರು ಐಷಾರಾಮಿ ಜೀವನ ನಡೆಸಲು ಕಷ್ಟಪಟ್ಟು ಕೆಲಸ ಮಾಡಲು ಕಾರಣ ಇದು ಕೂಡ ಕಾರಣ. ಹಾಗೆ ಇವರು ಗುರಿಯನ್ನು ಸಾಧಿಸಲು ಬೇಕಾದಂಥ ಕಠಿಣ ಪರಿಶ್ರಮಕ್ಕೆ ಕೊರತೆ ಇರುವುದಿಲ್ಲ. ಇದರೊಂದಿಗೆ ಈ ಜನರು ಒಮ್ಮೆ ಯೋಚಿಸಿದ್ದನ್ನು ಸಾಧಿಸಲು ಎಲ್ಲ ರೀತಿಯ ಶಕ್ತಿಯನ್ನು ಕೂಡ ಹಾಕಿ ಅದರಲ್ಲಿ ಯಶಸ್ವಿಯನ್ನು ಗಳ ಯಶಸ್ಸನ್ನು ಗಳಿಸುವಂಥದ್ದು. ಇದು ಮಾತ್ರವಲ್ಲ, ಈ ರಾಶಿ ಜನರು ಮನೆ ಕುಟುಂಬದ ಸೌಕರ್ಯಗಳ ಬಗ್ಗೆ ಕೂಡ ಸಂಪೂರ್ಣ ಕಾಳಜಿಯನ್ನು ವಹಿಸುವಂಥದ್ದು. ಅವರ ಸೌಕರ್ಯಗಳನ್ನು ಪೂರೈಸಲು ಅದಕ್ಕೆ ಅನುಗುಣವಾಗಿ ಕೆಲಸ ಕೂಡ ಮಾಡ್ತಾರೆ. ಮತ್ತು ಯಾವುದೇ ಕಠಿಣ ಕೆಲಸ ಆದರೂ ಇವರು ಏನು ಮಾಡ್ತಾರೆ, ಅದರಲ್ಲಿ ಪರಿಶ್ರಮವನ್ನು ಪಟ್ಟು ಈ ಮೂರು ರಾಶಿಗಳು ಕೂಡ ಕಠಿಣ ಪರಿಶ್ರಮದಿಂದ ಮೇಲೆ ಬರುವಂಥದ್ದು, ಸುಮ್ಮ ಸುಮ್ಮನೆ ಮೇಲೆ ಬರುವಂಥದ್ದು ಅಲ್ಲ. ಅದರಲ್ಲಿ ಒಂದು ಹಂಡ್ರೆಡ್ ಪರ್ಸೆಂಟ್ ಅಂದರೆ ಎಲ್ಲ ರಾಶಿ ಹನ್ನೆರಡು ಹನ್ನೆರಡು ರಾಶಿಯವರು ಕೂಡ ಹಾಗೇ ಇರುವಂಥದ್ದು. ಆದರೆ ಈ ಕೆಲವು ರಾಶಿಗಳು ಏನು ಮಾಡ್ತಾರೆ ಅಂದರೆ ತುಂಬ ಕಠಿಣ ಪರಿಶ್ರಮದಿಂದ ತುಂಬ ಯಶಸ್ಸನ್ನು ಪಡೆದು ಹಣಕಾಸಿನ ವಿಚಾರದಲ್ಲಿ ತುಂಬ ಒಂದು ಒಳ್ಳೆಯ.